ಇವತ್ತಿನ ವಿಡಿಯೋದಾಗ ಗುಲಾಬಿ ಸಂಡಿಗೆ ಮಾಡೋದು ಹೆಂಗಂತ ನೋಡ್ಕೊಂಬರೋಣ. ನಾನು ಗುಲಾಬಿ ಸಂಡಿಗೆ ಮಾಡೋಕ್ಕಂಥೇಳಿ 3 ಗ್ಲಾಸಷ್ಟು ಅಕ್ಕಿನ ನೆನೆ ಹಾಕ್ಕೊಂಡಿದ್ದೆ. 3 ದಿನದಷ್ಟು ಅಕ್ಕಿನ ನೆನೆಸ್ಕೋಬೇಕು. ನೆನೆದಿರೋ ಅಕ್ಕಿ ಅಳತಿನ ನೀರು ತೊಗೋಬೇಕಾಗತ್ತೆ. ನೆನೆದಿರೋ ಅಕ್ಕಿನ ಎಷ್ಟು ಅಳತಿ ಇರುತ್ತಲ್ಲ ಅದರದ್ದು 2.5 ಪಟ್ಟಷ್ಟು ನೀರು ಹಾಕ್ಕೋಬೇಕಾಗತ್ತೆ. ನಾನು ಈ ಪಾತ್ರೆ ಒಳಗಿಂದ ತೋರ್ಸಾಕತ್ತೀನಿ, ಇದ್ರೊಳಗಿಂದ 2.5 ಅಳತಿಯಷ್ಟು ನಾನು ನೀರು ಹಾಕ್ಕೊಂಡೀನಿ. ಏನು ನೀರು ತಗೊಂಡಿರ್ತೀವಲ್ಲ ಅದೇ ನೀರನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಫುಲ್ ನೈಸ್ ಪೇಸ್ಟ್ ಆಗಿರ್ಬೇಕು. ಆಮೇಲೆ ಒಂದು ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆನ ಯೂಸ್ ಮಾಡಿಕೊಳ್ರಿ ಇದನ್ನು ಕಲ್ಸಾಕಂಥೇಳಿ. ಮಿಕ್ಸಿ ಮಾಡ್ಕೊಂಡಿರೋದೆಲ್ಲನೂ ಹಾಕಿ ಸಣ್ಣ ಉರಿ ಒಳಗೆ ಇದನ್ನು ಕೈ ಆಡಿಸ್ಕೊತ ಇರಬೇಕು. ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ತುಪ್ಪ ಮತ್ತು ಇಂಗು. ಇಂಗು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ, ಫ್ಲೇವರ್ ಚಲೋ ಅನ್ನಿಸ್ತೈತಿ. ಜೀರಿಗೆ ಹಾಕೋರು ಹಾಕ್ತಾರೆ, ನಾನು ಇದಕ್ಕೆ ಹಾಕಿಲ್ಲ, ಬೇಕಂದ್ರೆ ನೀವು ಹಾಕ್ಕೋಬೋದು. ಹಾಕಿ ಒಂದು ಸ್ವಲ್ಪ ಕೈ ಆಡಿಸ್ಕೊತ ಇರಬೇಕು. ಗಟ್ಟಿ ಬರೋ ಥರನೂ ಕೈ ಆಡಿಸ್ಕೋಬೇಕು. ನಾವು ಸಣ್ಣವರಿದ್ದಾಗ ಈ ಹಿಟ್ಟು ತಿನ್ನೋಕೆ ಓಡಾಡ್ತಿದ್ವಿ. ನಮ್ಮ ಮನೆಯೊಳಗೆ ಸಂಡ್ಗೆ ಇಡುವಾಗ ನಮಗೊಂದು ಹಬ್ಬನೇ ಇರ್ತಿತ್ತು. ಈ ಥರ ಗಟ್ಟಿಗೆ ಆದಮೇಲೆ ಒಂದು 5-10 ನಿಮಿಷ ಮೇಲೆ ಪ್ಲೇಟ್ ಬಿಟ್ಟು ಇದನ್ನು ಒಂದು ಸ್ವಲ್ಪ ಬೇಯಕ್ಕೆ ಬಿಡಬೇಕಾಗತ್ತೆ. ಆಮೇಲೆ ಈ ಸಂಡಿಗೆ ಮಾಡುವಾಗ ಬಿಸಿದನ ತೊಗೋಬೇಕಾಗತ್ತೆ. ಸಣ್ಣ ಗುಲಾಬಿ ಸಂಡಿಗೆ ಮಾಡೋಕೆ ಸ್ವಲ್ಪ ಆರಿದ್ರೂ ಚಕ್ಲಿ ಸಂಡಿಗೆ ಇವೆಲ್ಲ ಬರ್ತಾವೆ, ಬಟ್ ಇದಕ್ಕೆ ಮಾತ್ರ ಭಾಳ ಬಿಸಿ ಇದ್ದಾಗನ ಮಾಡ್ಕೋಬೇಕು ಇವನ್ನ. ಈ ಥರ ಸಣ್ಣ ಸಣ್ಣ ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಮತ್ತೆ ಇದನ್ನು ಮುಚ್ಚೆ ಇಡಬೇಕು, ಇಲ್ಲಾಂದ್ರೆ ಆರಿಬಿಡ್ತೈತಿ ಇದು. ಆಮೇಲೆ ಕೈಗೆ ನೀರು ಹಚ್ಕೊಂಡು ನಾ ವಿಡಿಯೋದಾಗ ತೋರ್ಸಾತೀನಿ ನೋಡಿರಿ, ಆ ಥರ ಇಡಬೇಕು ಸಂಡಿಗೆ ಇದನ್ನು, ಗುಲಾಬಿ ಸಂಡಿಗೆ. ಆಮೇಲೆ ಇವು ಒಣಗಿದ ಮೇಲೆ ಪದ್ರ ಪದ್ರ ಬಿಟ್ಕೋತಾವು, ಭಾಳನ ಚಂದ ಇರ್ತಾವೆ ನೋಡೋಕೆ, ಗುಲಾಬಿ ಥರನ ಕಾಣಿಸ್ತಿರ್ತಾವೆ. ಇದಕ್ಕೆ ಬೇಕಂದ್ರೆ ಕಲರ್ನು ಆ್ಯಡ್ ಮಾಡ್ಕೋಬೋದು. ಹಿಟ್ಟು ಮೆತ್ತಗಿರುವಾಗನ ಗುಲಾಬಿ ಸಂಡಿಗೆ ಚಲೋ. ಇನ್ ಕೇಸ್ ಗಟ್ಟಿಗೆ ಆಗ್ಬಿಡ್ತು ಅಂತಂದ್ರೆ ನೀವು ಚಕ್ಲಿ ಸಂಡಿಗೆ ಬೇಕಂದ್ರೂ ಮಾಡ್ಕೋಬೋದು. ಇವೆಲ್ಲ ಒಣಗಿದ ಮೇಲೆ ಸಂಡಿಗೆ ಯಾವ ಥರ ಆಗುತ್ತೆ ಅಂಥೇಳಿ ನಾನು ತೋರಿಸ್ತೀನಿ. ಇಷ್ಟು ಮಾಡಿದರೆ ಗುಲಾಬಿ ಸಂಡಿಗೆ ರೆಡಿ ಆಗ್ತಾವೆ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. Thank you, bye bye.